Whenever you get lost, I will be there for you. I'll pick you up when you are down, down. I will hold on tight and I will make it right. Forever I will be right by your side. Oh, ooh, I'll never let you down. All my life I will be there for you. Ooh, I'll always be around when you need someone to carry you. If you're looking for someone to hold, I'll be there to pull you close. Oh, I'll never let you down. All my life I will be there for you. Yeah.
Hello friends, ನಿಮ್ಮ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ನೀವು ನೋಡಕ್ ಬಂದಿರೋದು VV Puram Visvesvaraya Puram food street ನ ನೋಡಕ್ ಬಂದಿದ್ದೀರಾ. ಮನೆಗೆ ಇವತ್ತು ವಿವಿ ಪುರಂ ಅಲ್ಲಿ ಫುಡ್ ಸ್ಟ್ರೀಟ್ ಇದೆ, ಹೆಂಗೆಂಗಿದೆ, ಏನೇನ್ ತರ ಸಿಗತ್ತೆ ಅದನ್ನ ಫುಲ್ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ ಗೈಸ್. ಅಲ್ಲೋಗಿ ನೋಡೋಣ ಅದು ಏನೇನ್ ತರ ಸಿಗತ್ತೆ ಏನೇನು ಎಲ್ಲ ಅಲ್ಲೋಗಿ ತೋರಿಸ್ತೀನಿ ಬನ್ನಿ ಗೈಸ್, ಅಲ್ಲೋಗಿ ನೋಡೋಣ. ಫುಡ್ ಸ್ಟ್ರೀಟ್ ನ ಎಂಟ್ರಿ ಆಗ್ತಾ ಇದೀವಿ. ಇದೇ entrance guys, VV Puram entrance ಇದು. ಬನ್ನಿ ನೋಡೋಣ ಏನೇನ್ ತರ ಸಿಗತ್ತೆ ಎಲ್ಲ ನೋಡೋಣ ಗೈಸ್. ದೇವಸ್ಥಾನ ಗೈಸ್, ಇಲ್ಲಿ ಬಂದ್ವಿ. ಸ್ವಲ್ಪ ಮುಂದ್ ಬಂದ್ರೆ ರಾಮನ್ ದೇವಸ್ಥಾನನೂ ಇದೆ. ಜೈ ಶ್ರೀರಾಮ್. ಅಂದ್ರೆ ಇವಾಗ ಮಂಗಳಾರತಿ ಆಗಿ ಪೂಜೆ ಆಯ್ತು, ಅದಕ್ಕೋಸ್ಕರ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಗೈಸ್. ಹಿಂಗೆ ಕರೆಕ್ಟ್ ಆಗಿ ಈ ಸ್ಟ್ರೀಟ್ ಇನ್ ಮಿಡಲ್ ಆಗಿದೆ ಗೈಸ್ ಇದು ದೇವಸ್ಥಾನ. ಕರೆಕ್ಟ್ ಆಗಿ ಮಧ್ಯ, ಆ ಕಡೆ ಅರ್ಧ ಸ್ಟ್ರೀಟು, ಈ ಕಡೆ ಅರ್ಧ ಫುಡ್ ಸ್ಟ್ರೀಟ್ ಇದೆ. ಆಮೇಲೆ ಹೋಗ್ತಾ ತೋರಿಸ್ತೀನಿ ಬನ್ನಿ.
Look at us, we're out of sorts. God, we're not keeping score. Going up to the 16th floor, I just need a little more. Rocking out to Lorna Shore, making that thing swing back and forth. Look at us, we're out of sorts. Thank God we're not keeping score. Losing our mind to Cannibal Corpse, making that thing swing back and forth.
Guys ಬಂದ್ವಿ ನಾವೀಗಾಗ್ಲೇ. ಇದು ಫುಲ್ ಫಸ್ಟ್ ಇಂದ ಫುಲ್ ಎಂಡಿಂಗ್ ತನಕ ನಡ್ಕೊಂಡ್ ಬಂದ್ವಿ. ನಡ್ಕೊಂಡ್ ಬಂದ್ಮೇಲೆ ಅದ್ ಜಾಸ್ತಿ ಉದ್ದ ಇಲ್ಲ ಗೈಸ್, ಒಂದ್ 200 ಮೀಟರ್ ಇರ್ಬೋದು. ಆದ್ರೆ 200 ಮೀಟರ್ ಅಲ್ಲೇ ಫುಲ್ ಎಲ್ಲಾ ತರ ಫುಡ್ ಸಿಗತ್ತೆ ನಿಮಗೆ. ಜಾಸ್ತಿ ಪೊಟ್ಯಾಟೊ ಟ್ವಿಸ್ಟರ್, ಐಸ್ ಕ್ರೀಮು ಇದೆ ಜಾಸ್ತಿ. ಗೋಬಿ ತುಂಬಾ ಒಂದ್ ಕಡಿಮೆ ಇದೆ, ಒಂದ್ 2-3 ಶಾಪ್ ಇರ್ಬೋದು. ಬನ್ನಿ ಗೈಸ್, ಹಿಂಗೆ ನಡ್ಕೊಂಡ್ ತಗೋಣ ಫುಲ್ ಇಲ್ಲಿಂದ ಲಾಸ್ಟ್ ತನಕನೂ ತೋರಿಸ್ತೀನಿ ಬನ್ನಿ ಗೈಸ್ ಹೋಗೋಣ. Dosa, Sai fast food, full ವೆಜ್ಜೇ, 90% ವೆಜ್ಜೇ ಇದೆ.
ಇಲ್ಲಿ ನೋಡಿ ಗೈಸ್, ಪೊಟ್ಯಾಟೊ ಟ್ವಿಸ್ಟರ್. ಇದು ತುಂಬಾ ಕಡಿಮೆ ಇದೆ ಗೈಸ್, ಜಾಸ್ತಿ ಉದ್ದ ಇಲ್ಲ ಶಾಪು, ತುಂಬಾ ಕಡಿಮೆ ಇದೆ ಗೈಸ್, ಜಾಸ್ತಿ ಏನು ಉದ್ದ ಇಲ್ಲ. ಬನ್ನಿ ನೋಡೋಣ ಗೈಸ್, ಏನಾದ್ರು ತಿನ್ನಕ್ ಹೋಗೋಣ, ಐಸ್ ಕ್ರೀಮ್ ಆದ್ರು ತಿನ್ನೋಣ ಅನ್ಕೊಂಡಿದೀವಿ. ಬನ್ನಿ ಬನ್ನಿ ಗೈಸ್, ಇಲ್ಲಿ ಏನಾದ್ರು ಐಸ್ ಕ್ರೀಮ್ ಆದ್ರು ತಿನ್ನೋಣ ನೋಡೋಣ. ಏನೋ ಎಲ್ಲ 50 ಗೈಸ್, ಎಲ್ಲ 50 80 ನೋಡಿ ಗೈಸ್. ಬಿಡು ಬಿಡು, ಎಲ್ಲ 50 80 ಐಸ್ ಕ್ರೀಮ್ ಫುಲ್ ಶಾಪ್ ಗೈಸ್. ಇದು ಜಾಸ್ತಿ ಉದ್ದ ಏನಿಲ್ಲ, ಅಲ್ಲಿಂದ ಸ್ವಲ್ಪ ಒಂದ್ 100-200 ಮೀಟರ್ ಇರ್ಬೋದು ನನ್ನ ಪ್ರಕಾರ, ಜಾಸ್ತಿ ಇಲ್ಲ, ಜಾಸ್ತಿ ಏನು ಉದ್ದ ಇಲ್ಲ ಗೈಸ್, ಒಂದ್ 200 ಮೀಟರ್ ಇರ್ಬೋದು. ಅಲ್ಲೇ ಫುಲ್ ಶಾಪ್ ಇದೆ ಅಷ್ಟೇ. ಬನ್ನಿ ನೋಡೋಣ, ಮುಂದ್ ಮಾಡ್ತೀನಿ ಗೈಸ್. ಬನ್ನಿ. ರಾಜಸ್ಥಾನಿ ಮಲಾಯಿ ಕುಲ್ಫಿ ಇದೆ ಇಲ್ಲಿ. ಸಾರಿ, ಜನ ಜಾಸ್ತಿ ಇದಾರೆ ಗೈಸ್. ಸ್ಯಾಟರ್ಡೆ, ನಾಳೆ ಬಂದ್ರೆ, ಸಂಡೇ ಬಂದ್ರೆ ಇನ್ನೂ ಜಾಸ್ತಿ. ಇಲ್ಲಿ ನೋಡಿ ಗೈಸ್, ಕೆಂಡದಲ್ಲಿ ಸುಡ್ತಾ ಇದಾರೆ ಹಪ್ಳನ, ಒರಿಜಿನಲ್ ಸುಡೋದು ಗೈಸ್, ಯಾವ ಗ್ಯಾಸ್ ಇಲ್ಲ, ಕೆಂಡದಲ್ಲಿ ಸುಡ್ತಾ ಇದಾರೆ ಹಪ್ಳನ. ಬನ್ನಿ ಗೈಸ್, ಈ ತರ ತುಂಬಾ ಅಂಗಡಿಗಳಿದೆ. ಹಿಂಗೆ ಮಾಡ್ಕೊಂತ ಹೋದ್ರೆ ವಿಡಿಯೋ. ಬನ್ನಿ ಹೋಗೋಣ ಹಿಂಗೆ. ಇಲ್ಲಿ ನೋಡಿ ಗೈಸ್, ಕಾರ್ನಿಂದ ಇದೆ ಇಲ್ಲಿ, ಕಾರ್ನ್ ಶಾಪು. ಹಂಗೆ ನಡ್ಕೊಂಡ್ ಬಂದ್ರೆ ಮಸಾಲ ಮಂಡಕ್ಕಿ ಎಲ್ಲ ಇದು ಇದೆ. ಈ ಕಡೆ ರೈಟ್ ಸೈಡು ಎಲ್ಲ ಶಾಪ್ ಇದೆ.
Grilled paneer, grilled paneer.
Grill paneer guys, grill paneer ಇದೆ. ಇದು ಕೂಡ ಸುಡ್ತಾ ಇದ್ದಾರೆ ಕೆಂಡದಲ್ಲಿ.
ಏ, engineering barbecue, engineering barbecue.
Engineering barbecue guys. ಕೊಡಿ ಇಲ್ಲಿ. ಫುಲ್ ಜನ ಗೈಸ್, ಫುಲ್.
Saturday full.
ನನ್ನ ಫಸ್ಟ್ ವಿಡಿಯೋ ಚರ್ಚ್ ಸ್ಟ್ರೀಟ್ ಅಲ್ಲೂ ಇದೇ ತರ ಇತ್ತು. ಚರ್ಚ್ ಸ್ಟ್ರೀಟ್ ಅಲ್ಲಿ ವಿಡಿಯೋ ಮಾಡಿದ ಫೀಲ್ ಬರ್ತಿದೆ ಗೈಸ್ ಮತ್ತೆ ನನಗೆ. ಬನ್ನಿ ಹೋಗೋಣ. ಇಲ್ಲಿ ನೋಡಿ ಫುಲ್ ಜನ ಇಲ್ಲಿ. ಆ ಕಡೆ ಸ್ವಲ್ಪ ನಿಮಗೆ ಶಾಪ್ ತೋರ್ಸ್ಬೋದು, ಬಟ್ರೆ ಇಲ್ಲಿ ಶಾಪ್ ತೋರ್ಸಕ್ಕೆ ಆಗಲ್ಲ, ಆ ತರ ಆಗೋಗತ್ತೆ. ರಾಯಲ್ ಐಸ್ ಕ್ರೀಮ್ ಕಾರ್ನರ್ ಅಷ್ಟು ರಾಯಲ್ ಐಸ್ ಕ್ರೀಮ್ ಕಾರ್ನರ್. ಬನ್ನಿ ಗೈಸ್, ಹಿಂಗೆ ಮುಂದೋಣ. ನಿಮಗೆ ಆ ಕಡೆಯಿಂದಾನು ತೋರ್ಸ್ಕೊ ಬಂದಿದ್ದೀನಿ. ಇಲ್ಲಿ ಜಾಸ್ತಿ ಏನು ಉದ್ದ ಇಲ್ಲ, ಸ್ವಲ್ಪ ಅಷ್ಟೇ ಇರೋದು. ಇಲ್ಲಿ ನೋಡಿ ಗೈಸ್, ಮತ್ತೆ ಬಾರ್ಬಿಕ್ಯೂ, ಸೊ ಸಾರಿ ಬಾರ್ಬಿಕ್ಯೂ ಅಲ್ಲ ಗೈಸ್, ಪೊಟ್ಯಾಟೊ ಟ್ವಿಸ್ಟರ್. ನಾವು ಅವಾಗಲೇ ಇಲ್ಲೇ ತಿಂದಿದ್ದು ಬಾಂಬೆ ಕುಲ್ಫಿ. ಬಾಂಬೆ ಕುಲ್ಫಿಯಲ್ಲಿ ಸ್ಟಾರ್ಟಿಂಗ್ಗೆ 50 ರುಪೀಸ್ ಇದೆ. ಇಲ್ಲಿ ನೋಡಿ ಗೈಸ್, ಮತ್ತೆ ಪೊಟ್ಯಾಟೊ ಟ್ವಿಸ್ಟರು, ಮತ್ತೆ ಪೊಟ್ಯಾಟೊ ಟ್ವಿಸ್ಟರು. ಫುಲ್ಲು ನಿಮಗೆ ಜಾಸ್ತಿ ಸಿಗದೆ ಪೊಟ್ಯಾಟೊ ಟ್ವಿಸ್ಟರು. ಅದನ್ನೇ ತೋರ್ಸ್ಕೊಂತ ಹೋದ್ರೆ ಇವಾಗ ಅಲ್ಲಿಂದ ತೋರ್ಸ್ಕೊಂಡ್ ಬಂದಿದ್ದೀನಿ, ಜಾಸ್ತಿ ಏನು ಉದ್ದ ಇಲ್ಲ, ಅದಕ್ಕೋಸ್ಕರ ನಿಮಗೆ ಫುಡ್ ಸ್ಟ್ರೀಟ್ ಫುಲ್ ತೋರ್ಸೋಣ ಅನ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದು ಬನ್ನಿ, ಫುಲ್ ಇದು ಸ್ಟಾರ್ಟಿಂಗ್ ತನಕ ಹೋಗೋಣ. ಎಂಡಿಂದ ಸ್ಟಾರ್ಟ್ ಮಾಡಿದ್ದು, ಸ್ಟಾರ್ಟಿಂಗ್ ತನಕ ಹೋಗೋಣ ಬನ್ನಿ.
ಎಷ್ಟು ಬ್ರೋ ಇದಕ್ಕೆ? 130.
ಶಾಪ್ ಇನ್ ಟೌನ್ ಅಲ್ಲಿ 120 ಅಲ್ವಾ?
ಹೌದು, ತುಂಬಾ ಓವರ್ ಪ್ರೈಸ್ ಆಗಿದೆ ಗೈಸ್,
100 ಮಾಡಿದ್ರೆ ಎರಡು ತಗೊಂತೀವಣ್ಣ.
ತುಂಬಾ ಓವರ್ ಪ್ರೈಸ್ ಗೈಸ್.
ನನಗೆ ಏನೋ ಜಾಸ್ತಿ ಇದ್ ಮಾಡಿದ್ದಾರೆ. I love VV bakery ಅಂತ ಮಾಡಿದ್ದಾರೆ. VV ಬೇಕ್ರಿನೂ ಇದೆ. ಬನ್ನಿ ಹಿಂಗೆ ಹೋಗೋಣ. ಇದು ಸ್ಟಾರ್ಟಿಂಗ್ ಬಂದ್ವಿ ಆಗ್ಲೇ ನಾವು ಗೈಸ್. ಎಲ್ಲಾ ತರ ದೋಸೆನೂ ಇದೆ ಇಲ್ಲಿ. ಬನ್ನಿ ಹಿಂಗೆ ಹೋಗೋಣ ಮುಂದೆ.
ಆ ಕಡೆ ಎಂಡಿಂಗ್ ಇಂದ ಸ್ಟಾರ್ಟಿಂಗ್ ತನಕ ಬಂದ್ವಿ. ಇಷ್ಟೇ ಇರೋದು ಇಲ್ಲಿ, ಜಾಸ್ತಿ ಉದ್ದ ಇಲ್ಲ ಗೈಸ್. ಇದು ಫುಡ್ ಸ್ಟ್ರೀಟ್ ತುಂಬಾ ಕಡಿಮೆ ಇದೆ, ಬಟ್ ಚೆನ್ನಾಗಿದೆ ಗೈಸ್ ಎಲ್ಲದು. ನೋಡೋಣ ಬನ್ನಿ, ಮುಂದೋಗ್ತಾ ಮಾಡೋಣ.
Coming like a Hellcat. Hellcat.
Faster.
Coming like a Hellcat.
ಪಡ್ಡು ನೋಡಿ ಗೈಸ್, ಪಡ್ಡು ಹೆಂಗ್ ಹೋಯ್ತಾ ಇದಾರೆ. ಬಿಸಿ ಬಿಸಿ ಎಲ್ಲ ಎಲ್ಲ ಹೊಯ್ ಕೊಡ್ತಾರೆ ಪಡ್ಡು. ವಡಾಪಾವು ಮದ್ದು ರೋಡ್ ಅನ್ಸುತ್ತೆ. ಇಲ್ಲಿ ದೋಸೆ ಹೋಯ್ತಾ ಇದಾರೆ ಗೈಸ್. ನಾವು ಬೆಣ್ಣೆ ಮಸಾಲ ಹೇಳಿದ್ವಿ ಎರಡು, ನಾನ್ ಬೆಣ್ಣೆ ಮಸಾಲ ಹೇಳ್ದೆ ಒಂದು. ಬನ್ನಿ ಟೇಸ್ಟ್ ನೋಡಿ ಹೆಂಗಿದೆ ಅಂತ ಹೇಳ್ತೀನಿ. ಬಂದಿದೆ ದೋಸೆ ತಿಂತಾ ಇದ್ದೀನಿ, ಟೇಸ್ಟ್ ನೋಡಿ ಹೇಳ್ತೀನಿ ಬನ್ನಿ ಗೈಸ್ ಹೆಂಗಿದೆ ಅಂತ.
ಒಂದ್ ಮಿಕ್ಸ್ ಮಾಡ್ಕೋತೀನಿ ಬಾ.
ಬೆಣ್ಣೆ ಮಸಾಲ
ಮಿಕ್ಸ್ ಮಾಡ್ಕೋತೀನಿ ಬಾ.
ಚೆನ್ನಾಗಿದೆ ಗೈಸ್, ಸೂಪರ್ ಇದೆ. ಬನ್ನಿ ತಿಂದು ನೋಡೋಣ. ತಗೋ ಗೈಸ್, ಆಯ್ತು. ಎಲ್ಲ ಏನೇನ್ ತಗೊಂಡಿದ್ದೀವಿ ತೋರಿಸಿದ್ದೀನಿ. ಮ್ಯಾಂಗೋ ಮಿಲ್ಕ್ ಶೇಕ್ ತಗೊಂಡಿದ್ದೀನಿ, ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಚೆನ್ನಾಗಿದೆ ಗೈಸ್, ಸೂಪರ್ ಇದೆ.
ಮೇಲೆ.
ಗೈಸ್ ಪೆರಿ ಪೆರಿ ಬಂದಿದೆ ಫೈನಲಿ. ಅವಾಗಿಂದ ವೇಟ್ ಮಾಡ್ತಿದ್ದು ಪೊಟ್ಯಾಟೊ ಟ್ವಿಸ್ಟರ್ಗೆ. ಫುಲ್ ಫುಡ್ ಸ್ಟ್ರೀಟ್ ಅಲ್ಲಿ ಒಂದು 20 ಶಾಪ್ ಇರ್ಬೋದು, ಜಾಸ್ತಿ ಹೈಯೆಸ್ಟ್ ಇದೆ ಇರೋದು. ಫೈನಲಿ ಬಂದಿ ಗೈಸ್. ಪೆರಿ ಪೆರಿ ಇದ್ಯಾವ್ದು? ಸ್ಪೈಸಿ ಚೀಸು, ಅದು ಪೆರಿ ಪೆರಿ. ಮೆಕ್ಸಿಕನ್ ಒಂದು ಹೇಳಿದ್ದಾರೆ, ಎಲ್ಲ ಸೇರಿ ಹೇಳಿದೀವಿ ಗೈಸ್. 10 ಜನ ಇದೀವಿ, 5 ಹೇಳಿದೀವಿ ಗೈಸ್. ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಇದೆ ಗೈಸ್. ನೋಡಿ, ಟಿಕ್ ಟಾಕ್ ಇಂದು ಐಸ್ ಕ್ರೀಮ್ ಮಾಡ್ತಾ ಇದ್ದಾರೆ. ಇದು ತುಂಬಾ ರೀಲ್ಸ್ ಅಲ್ಲೆಲ್ಲ ತುಂಬಾ ಫೇಮಸ್ ಆಗಿತ್ತು. ಟಿಕ್ ಟಾಕ್ ಮಾಡ್ತಾ ಇದ್ದಾರೆ ಇವಾಗ ಐಸ್ ಕ್ರೀಮ್, ಅದನ್ನೇ ಹೇಳಿದ್ವಿ ನಾವು. ನೋಡೋಣ.
Coming like a Hellcat.
Guys, Kit Kat ice cream roll ತಗೊಂಡಿದ್ದೀವಿ. 160 ರೂಪಾಯಿ ಗೈಸ್, 160 ರುಪೀಸ್. ರೀಲ್ಸ್ ಅಲ್ಲೆಲ್ಲ ತುಂಬಾ ಫೇಮಸ್ ಆಗಿತ್ತು ಅದ್ ಮಾಡೋದು. 160 ರೂಪಾಯಿ guys, Kit Kat ice cream roll. Guys, ice cream ತಗೊಂಡಿದೀವಿ. Last ಎಲ್ಲ ಮುಗೀತು ತಿಂದು. ಎಲ್ಲ ಮುಗಿದ್ಮೇಲೆ ಲಾಸ್ಟ್ ಐಸ್ ಕ್ರೀಮ್ ತಗೊಂಡಿದೀವಿ, ಸಾಫ್ಟಿ. 30 ರುಪೀಸ್, 30 ರೂಪಾಯಿ ಗೈಸ್ ಇದೆ ಗೈಸ್. ಅವಾಗಲೇ 50 ರೂಪಾಯಿ ಕೊಟ್ಟು ತಗೊಂಡಿದ್ದು ವೇಸ್ಟು. 30 ರೂಪಾಯಿಗೆ ಇನ್ನು ಇದು ಅದ್ರಕ್ಕಿಂತನೂ ಸೂಪರ್ ಆಗಿದೆ. ಬನ್ನಿ, ಐಸ್ ಕ್ರೀಮ್ ತಿನ್ನೋಣ. ಫ್ರೆಂಡ್ಸ್, ನೋಡಿದ್ದೀರಾ VV Puram food street full. ಅದೇನು ಜಾಸ್ತಿ ಉದ್ದ ಇರಲಿಲ್ಲ. ಫುಲ್ ಎಷ್ಟಾಗುತ್ತೋ ಅಷ್ಟು ತೋರಿಸಿದೀವಿ. ಏನೇನು ಟೇಸ್ಟ್ ಮಾಡಾಗುತ್ತೋ, ಸ್ಪೆಷಲ್ ಆಗಿ ಏನೇನಿತ್ತು ಎಲ್ಲ ಮಾಡಿ ತೋರಿಸಿದೀವಿ. ರೇಟು ಹೇಳಿದೀವಿ, ಅದು ಹೆಂಗಿತ್ತು ಎಲ್ಲ ಹೇಳಿದೀವಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಫುಲ್ ರಶ್ ಇತ್ತು ಗೈಸ್, ಎಷ್ಟಾಗುತ್ತೋ ಅಷ್ಟು ತೋರಿಸಿದೀವಿ. ಫುಲ್ ರಶ್ ಇತ್ತು. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನೀವು ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಮಗೆ ತುಂಬ support ಸಿಗುತ್ತೆ. ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, support ಮಾಡಿ. Thank you. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.